ಆತ್ಮೀಯ ವಿದ್ಯಾರ್ಥಿಗಳೇ, ಆರ್ ವಿ ಮ್ಯಾಥ್ಸ್ ಟ್ಯೂಟರ್ಗೆ ತಮ್ಮನ್ನು ಸ್ವಾಗತ ಕೋರ್ತಾ, ನಾವು ಹಿಂದಿನ ವಿಡಿಯೋಗಳಲ್ಲಿ ಹತ್ತನೇ ತರಗತಿ ಸಂಭವನೀಯತೆ ಪಾಠದ ಮೊದಲನೇ ಅಭ್ಯಾಸದಲ್ಲಿರ್ತಕ್ಕಂಥ ಮೊದಲ ಹತ್ತೊಂಬತ್ತು ಸಮಸ್ಯೆಗಳಿಗೆ ನಾವು ಪರಿಹಾರಗಳನ್ನು ಬಿಡಿಸಿದ್ದೇವೆ. ತಾವೇನಾದರೂ ಆ ವಿಡಿಯೋಗಳನ್ನು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ, ತಾವು ಆ ವಿಡಿಯೋಗಳನ್ನು ನೋಡ್ಬೋದು. ಇವತ್ತಿನ ಈ ಒಂದು ತರಗತಿಯಲ್ಲಿ ಸಂಭವನೀಯತೆ ಪಾಠದ ಮೊದಲನೇ ಅಭ್ಯಾಸದಲ್ಲಿರ್ತಕ್ಕಂಥ ಇಪ್ಪತ್ತನೇ ಸಮಸ್ಯೆ ವಿದ್ಯಾರ್ಥಿಗಳೇ, ಚಿತ್ರ ನಾಲ್ಕು ಪಾಯಿಂಟ್ ಆರರಲ್ಲಿ ತೋರಿಸಿದಂತೆ ವಿದ್ಯಾರ್ಥಿಗಳೇ ಒಂದು ಆಯತಾಕಾರದ ಚಿತ್ರವನ್ನು ತಮ್ಮ ಪುಸ್ತಕದಲ್ಲಿ ಕೊಟ್ಟಿದ್ದಾರೆ, ತಾವು ಗಮನಿಸಬಹುದು. ತೋರಿಸಿದಂತೆ ನೀವು ಯಾದೃಚ್ಛಿಕವಾಗಿ ಒಂದು ದಾಳವನ್ನು ಆಯತಾಕಾರದ ಪ್ರದೇಶದಲ್ಲಿ ಬೀಳಿಸಿದ್ದೀರಿ ಎಂದು ಊಹಿಸಿಕೊಳ್ಳಿ. ಇದು ಒಂದು ಮೀಟರ್ ವ್ಯಾಸದ ವೃತ್ತಾಕಾರದೊಳಗೆ ನಿಲ್ಲುವ ಸಂಭವನೀಯತೆ ಎಷ್ಟು ಅಂತ ಪ್ರಶ್ನೆಯನ್ನು ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಆ ಒಂದು ಆಯತಾಕಾರದ ಚಿತ್ರವನ್ನು ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಉದ್ದ ಮೂರು ಮೀಟರ್ ಇದೆ, ಅಗಲ ಎರಡು ಮೀಟರ್ ಇದೆ ಮತ್ತು ಒಂದು ಮೀಟರ್ ವ್ಯಾಸ ಇರತಕ್ಕಂಥ ಈ ಒಂದು ವೃತ್ತಾಕಾರದ ಪ್ರದೇಶ ಇದೆ. ವಿದ್ಯಾರ್ಥಿಗಳೇ, ಒಂದು ದಾಳವನ್ನು ನಾವು ಈ ಒಂದು ಪ್ರದೇಶದಲ್ಲಿ, ಈ ಒಂದು ಆಯತಾಕಾರದ ಪ್ರದೇಶದಲ್ಲಿ ಬಿಡಿಸಿದಾಗ, ಆ ಒಂದು ದಾಳವನ್ನು ಬಿಡಿಸಿದಾಗ ಆ ಒಂದು ದಾಳ ಈ ಒಂದು ಒಂದು ಮೀಟರ್ ವ್ಯಾಸ ಇರತಕ್ಕಂಥ ಈ ಒಂದು ವೃತ್ತಾಕಾರದ ಪ್ರದೇಶದಲ್ಲಿ ಬೀಳ್ತಕ್ಕಂಥ ಸಂಭವನೀಯತೆಯನ್ನು ನಾವು ಕಂಡು ಹಿಡಿಬೇಕಾಗಿದೆ. ಆದ್ದರಿಂದ ಇಲ್ಲಿ ಮೊದಲನೇದಾಗಿ ನಾವು ಆಯತದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ, ತದನಂತರ ವೃತ್ತದ ವಿಸ್ತೀರ್ಣವನ್ನು ಕಂಡುಹಿಡಿಯೋಣ. ಇಲ್ಲಿ ಆಯತದ ವಿಸ್ತೀರ್ಣ ಮತ್ತು ವೃತ್ತದ ವಿಸ್ತೀರ್ಣಕ್ಕಿರ್ತಕ್ಕಂಥ ಅನುಪಾತವೇ ಆ ಒಂದು ದಾಳ ಈ ಒಂದು ವೃತ್ತಾಕಾರದ ಪ್ರದೇಶದಲ್ಲಿ ನಿಲ್ತಕ್ಕಂಥ ಸಂಭವನೀಯತೆ ಆಗಿರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ನಾನೀಗ ಆಯತದ ವಿಸ್ತೀರ್ಣವನ್ನು ಕಂಡು ಹಿಡಿತಾ ಇದ್ದೀನಿ. ಆಯತದ ವಿಸ್ತೀರ್ಣ is equal to ವಿದ್ಯಾರ್ಥಿಗಳೇ, ಆಯತದ ವಿಸ್ತೀರ್ಣವನ್ನು ಕಂಡು ಹಿಡಿತಕ್ಕಂಥ ಸೂತ್ರ ಉದ್ದ ಗುಂಡ್ಲೆ ಅಗಲ, ಲೆಂತ್ ಇಂಟು ಬ್ರೆಡ್ತನ್ನು ನಾನು ಬರ್ಕೊಂಡಿದ್ದೀನಿ. This equal to ಉದ್ದ ಲೆಂತ್ ಎಷ್ಟಿದೆ, ಮೂರು ಮೀಟ್ರ್ ಇದೆ, ಮೂರು ಗುಂಡ್ಲೆ ಬ್ರೆಡ್ತ್, ಅಗಲ ಎರಡು ಮೀಟ್ರ್ ಇದೆ, ಎರಡನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಮೂರು ಎರಡೇ ಆರಾಗ್ತದೆ. ಅಂದರೆ ಈ ಒಂದು ಆಯತಾಕಾರದ ವಿಸ್ತೀರ್ಣ ಆರು ಚದರ ಮೀಟರ್ ಅಥವಾ ಆರು ಮೀಟರ್ ಸ್ಕ್ವೇರ್ ವಿಸ್ತೀರ್ಣ ನಮಗೆ ಸಿಗ್ತದೆ. ಅದೇ ರೀತಿಯಾಗಿ ಈ ಒಂದು ವೃತ್ತದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಯೋಣ. ವಿದ್ಯಾರ್ಥಿಗಳೇ, ಈ ಒಂದು ವೃತ್ತದ ವ್ಯಾಸವನ್ನು ಕೊಟ್ಟಿದ್ದಾನೆ. ಡಯಾಮೀಟರ್ ಅಂದರೆ ವ್ಯಾಸ, ಅದು ಒಂದು ಮೀಟರ್ ಇದೆ ವಿದ್ಯಾರ್ಥಿಗಳೇ. ವೃತ್ತದ ವ್ಯಾಸ ಡಯಾಮೀಟರ್ is equal to ಒಂದು ಮೀಟರ್ ಇದೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಈ ಒಂದು ವ್ಯಾಸದ ಅರ್ಧದಷ್ಟು ವೃತ್ತದ ತ್ರಿಜ್ಯ ಇರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ವೃತ್ತದ ತ್ರಿಜ್ಯ ರೇಡಿಯಸ್ is equal to ವ್ಯಾಸದ ಅರ್ಧದಷ್ಟು ವೃತ್ತದ ತ್ರಿಜ್ಯ ಇರ್ತದೆ. ಆದ್ದರಿಂದ ಒಂದು ಬಾಗ್ಲೆ ಎರಡು ಮೀಟರನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ನಾವೀಗ ಈ ಒಂದು ವೃತ್ತದ ವಿಸ್ತೀರ್ಣವನ್ನು ಕಂಡು ಹಿಡಿಯೋಣ. ವಿದ್ಯಾರ್ಥಿಗಳೇ, ವೃತ್ತದ ವಿಸ್ತೀರ್ಣ is equal to ವೃತ್ತದ ವಿಸ್ತೀರ್ಣವನ್ನು ಕಂಡು ಹಿಡಿತಕ್ಕಂಥ ಸೂತ್ರ ಅದು pi R square. This equal to ಪೈಯನ್ನು ನಾನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಆರ್ ಸ್ಕ್ವೇರ್ ವೃತ್ತದ ತ್ರಿಜ್ಯದ ವರ್ಗ, ತ್ರಿಜ್ಯ ಎಷ್ಟಿದೆ, ಒಂದು ಬಾಗ್ಲೆ ಎರಡಿದೆ, ಒಂದು ಬಾಗ್ಲೆ ಎರಡು ವರ್ಗವನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ, ಒಂದರ ವರ್ಗ ಒಂದು ಒಂದಲೇ ಒಂದಾಗ್ತದೆ, ಪೈ ಗುಂಡ್ಲೆ ಒಂದು ಅಂದರೆ ಪೈ ಆಗ್ತದೆ ವಿದ್ಯಾರ್ಥಿಗಳೇ. ಬಾಗ್ಲೆ ವಿದ್ಯಾರ್ಥಿಗಳೇ ಎರಡರ ವರ್ಗ ಎರಡೆರಡು ಎಷ್ಟಾಗ್ತದೆ? ನಾಲ್ಕು ಆಗ್ತದೆ. ಅಂದರೆ ಈ ಒಂದು ವೃತ್ತದ ವಿಸ್ತೀರ್ಣ ಪೈ ಬಾಗ್ಲೆ ನಾಲ್ಕು ಚದರ ಮೀಟರ್ ಅಥವಾ ಮೀಟರ್ ಸ್ಕ್ವೇರ್ ಆಗ್ತದೆ ವಿದ್ಯಾರ್ಥಿಗಳೇ. ತದನಂತರ ವಿದ್ಯಾರ್ಥಿಗಳೇ ನಾವೀಗ ಸಂಭವನೀಯತೆಯನ್ನು ಕಂಡುಹಿಡಿಯೋಣ. ಅಂದರೆ ಒಂದು ದಾಳವನ್ನು ಈ ಒಂದು ಪ್ರದೇಶದಲ್ಲಿ ಬೀಳಿಸಿದಾಗ ಅದು ಈ ಒಂದು ಒಂದು ಮೀಟರ್ ಇರ್ತಕ್ಕಂಥ ವ್ಯಾಸವನ್ನು ಹೊಂದಿರತಕ್ಕಂಥ ಈ ಒಂದು ವೃತ್ತದಲ್ಲಿ ಬೀಳ್ತಕ್ಕಂಥ ಸಂಭವನೀಯತೆಯನ್ನು ನಾವು ಕಂಡು ಹಿಡಿಯೋಣ. ವಿದ್ಯಾರ್ಥಿಗಳೇ, ದಾಳವು ವೃತ್ತಾಕಾರದೊಳಗೆ ನಿಲ್ಲುವ ಸಂಭವನೀಯತೆ is equal to ವಿದ್ಯಾರ್ಥಿಗಳೇ ಸಂಭವನೀಯತೆಯನ್ನು ನಾವು ಅಂಶ ಮತ್ತು ಛೇದದ ರೂಪದಲ್ಲಿ ನಾವು ಬರೆಯುತ್ತೇವೆ. ವಿದ್ಯಾರ್ಥಿಗಳೇ, ಛೇದದಲ್ಲಿ ಇಲ್ಲಿ ಒಟ್ಟು ಫಲಿತ ಬೆಲೆಗಳನ್ನು, ಒಟ್ಟು ಫಲಿತ ಅಂಶಗಳನ್ನು ನಾವು ಬರ್ಕೊಂಡ್ರೆ ಅಂಶದಲ್ಲಿ ಏನು ಪ್ರಶ್ನೆಯನ್ನು ಕೇಳಿರ್ತಾನೆ ಆ ಪ್ರಶ್ನೆಗೆ ಅನುಕೂಲಿಸ್ತಕ್ಕಂಥ ಅಂಶಗಳನ್ನು ನಾವು ಫಲಿತಗಳನ್ನು ಅಂಶದಲ್ಲಿ ನಾವು ಬರ್ಕೊಳ್ತೀವಿ. This equal to ವಿದ್ಯಾರ್ಥಿಗಳೇ ಇಲ್ಲಿ ಒಟ್ಟು ಫಲಿತ ಬೆಲೆಗಳಂದರೆ ಅದು ಒಟ್ಟು ವಿಸ್ತೀರ್ಣ, ಈ ಒಂದು ಆಯತಾಕಾರದ ಒಟ್ಟು ವಿಸ್ತೀರ್ಣವನ್ನು ನಾನು ಬರ್ಕೊಳ್ತಾ ಇದ್ದೀನಿ. ಆದ್ದರಿಂದ ಆಯತದ ವಿಸ್ತೀರ್ಣ ಛೇದದಲ್ಲಿ ನಾನು ಬರ್ಕೊಂಡಿದ್ದೀನಿ. ಅಂಶದಲ್ಲಿ ಆ ಒಂದು ದಾಳ ವೃತ್ತಾಕಾರದ ಪ್ರದೇಶದಲ್ಲಿ ನಿಲ್ತಕ್ಕಂಥ ಸಂಭವನೀಯತೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾನೆ. ಆ ಪ್ರಶ್ನೆಗೆ ಅನುಕೂಲಿಸ್ತಕ್ಕಂಥ ಅಂಶಗಳನ್ನು, ಫಲಿತಗಳನ್ನು ನಾವು ಅಂಶದಲ್ಲಿ ನಾವು ಬರ್ಕೊಳ್ಳೋಣ. ಆದ್ದರಿಂದ ವೃತ್ತದ ವಿಸ್ತೀರ್ಣವನ್ನು ನಾನು ಅಂಶದಲ್ಲಿ ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ ವೃತ್ತದ ವಿಸ್ತೀರ್ಣ ನಾವು ಕಂಡುಹಿಡ್ಕೊಂಡಿದ್ದೀವಿ, ಅದು ಪೈ ಬಾಗ್ಲೆ ನಾಲ್ಕಿದೆ. ಪೈ ಬಾಗ್ಲೆ ನಾಲ್ಕು ಬಾಗ್ಲೆ ಬಾಗ್ಲೆ ಆಯತದ ವಿಸ್ತೀರ್ಣ ನಾವು ಕಂಡುಹಿಡ್ಕೊಂಡಿದ್ದೀವಿ, ಅದು ಆರು ಚದರ ಮೀಟರ್ ಇದೆ. ಆರನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ ಅಂಶದಲ್ಲಿ ಭಿನ್ನರಾಶಿ ಇದೆ, ಪೈ ಬಾಗ್ಲೆ ನಾಲ್ಕನ್ನು ಹಾಗೆ ನಾನು ಬರ್ಕೊಂಡಿದ್ದೀನಿ. ಇಲ್ಲಿ ವಿದ್ಯಾರ್ಥಿಗಳೇ ಭಾಗಾಕಾರ ಇದೆ, ಅದನ್ನು ನಾನು ಗುಣಾಕಾರದ ವಿಲೋಮ ನೀತಿಯ ಪ್ರಕಾರ ನಾನು ಬರ್ಕೊಳ್ತಾ ಇದ್ದೀನಿ. ಭಾಗಾಕಾರ ಇದ್ದದ್ದು ಗುಣಾಕಾರ ಆಗ್ತದೆ. ವಿದ್ಯಾರ್ಥಿಗಳೇ ಛೇದದಲ್ಲಿ ಆರು ಇದೆ, ಈ ಒಂದು ಆರರ ಛೇದದಲ್ಲಿ ಕೂಡ ಒಂದಿರ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಅಂಶದಲ್ಲಿದ್ದಂಥ ಬೆಲೆ ಛೇದಕ್ಕೆ ಬರ್ತದೆ, ಛೇದದಲ್ಲಿದ್ದಂಥ ಬೆಲೆ ಅಂಶಕ್ಕೆ ಬರ್ಕೊಂಡಿದ್ದೀನಿ ನಾನು. ಇಲ್ಲಿ ಆರು ಬಾಗ್ಲೆ ಒಂದಿದ್ದಂಥ ಬೆಲೆ ಒಂದು ಬಾಗ್ಲೆ ಆರಾಗ್ತದೆ. ಭಾಗಾಕಾರ ಇದ್ದಂಥ ಬೆಲೆ ಇಲ್ಲೇನಾಗ್ತದೆ? ಗುಣಾಕಾರ ಆಗ್ತದೆ. ಇದು ಗುಣಾಕಾರದ ವಿಲೋಮ ನೀತಿ ಪ್ರಕಾರ. ಆದ್ದರಿಂದ ಇಲ್ಲಿ ಎರಡು ಭಿನ್ನರಾಶಿಗಳು ಗುಣಾಕಾರ ಇದ್ದಾವೆ. ಅಂಶ ಅಂಶ ಗುಣಿಸ್ತೀರ, ಛೇದ ಛೇದ ಗುಣಿಸ್ತೀರ. ಪೈ ಗುಂಡ್ಲೆ ಒಂದು ಅಂದರೆ ಪೈ ಆಗ್ತದೆ, ನಾಲ್ಕಾರ್ಲೆ ಇಪ್ಪತ್ನಾಲ್ಕು ಆಗ್ತದೆ. ವಿದ್ಯಾರ್ಥಿಗಳೇ ಆ ಒಂದು ದಾಳ ಈ ಒಂದು ವೃತ್ತಾಕಾರದ ಪ್ರದೇಶದಲ್ಲಿ ನಿಲ್ತಕ್ಕಂಥ ಸಂಭವನೀಯತೆ ಅದು ಇಪ್ಪತ್ನಾಲ್ಕನೇ ಪೈ ಅಥವಾ ಪೈ ಬಾಗ್ಲೆ ಇಪ್ಪತ್ನಾಲ್ಕು ಅಂತ ಉತ್ತರವನ್ನು ಬರಿತೀರ. ವಿದ್ಯಾರ್ಥಿಗಳೇ ಇಪ್ಪತ್ತೊಂದನೇ ಪ್ರಶ್ನೆ, ಒಂದು ಗುಂಪಿನಲ್ಲಿರುವ ನೂರ ನಲವತ್ನಾಲ್ಕು ಬಾಲ್ ಪೆನ್ನುಗಳಲ್ಲಿ ಇಪ್ಪತ್ತು ಪೆನ್ನುಗಳು ದೋಷಪೂರಿತವಾಗಿವೆ ಮತ್ತು ಉಳಿದವು ಉತ್ತಮವಾಗಿವೆ. ನೂರಿಯು ಪೆನ್ನು ಉತ್ತಮವಾಗಿದ್ದರೆ ಖರೀದಿಸುತ್ತಾಳೆ, ಆದರೆ ದೋಷಪೂರಿತವಾಗಿದ್ದರೆ ಖರೀದಿಸುವುದಿಲ್ಲ.
ಅಂಗಡಿಯವನು ಯಾದೃಚ್ಛಿಕವಾಗಿ ಒಂದು ಪೆನ್ನನ್ನು ತೆಗೆದುಕೊಂಡು ಆಕೆಗೆ ನೀಡುತ್ತಾನೆ. ವಿದ್ಯಾರ್ಥಿಗಳೇ, ಒಂದು ಅಂಗಡಿಯಲ್ಲಿ ಒಬ್ಬ ಅಂಗಡಿಯವನು ಒಂದು ನೂರ ನಲವತ್ನಾಲ್ಕು ಪೆನ್ನುಗಳಲ್ಲಿ ಇಪ್ಪತ್ತು ಪೆನ್ನುಗಳು ದೋಷಪೂರಿತವಾಗಿದ್ದಾವೆ. ಅಂದರೆ ಅವು ಸರಿಯಾಗಿ ಮೂಡ್ತಾ ಇಲ್ಲ ಅಂತ ಅರ್ಥ, ಸರಿಯಾಗಿ ಬರಿತಾ ಇಲ್ಲ ಅಂತ ಅರ್ಥ. ಆ ಒಂದು ನೂರ ನಲವತ್ನಾಲ್ಕು ಪೆನ್ನುಗಳ ಒಂದು ಗುಂಪಿನಿಂದ ಆ ಒಂದು ಅಂಗಡಿಯವನು ಏನು ಮಾಡ್ತಾನೆ, ಒಂದು ಪೆನ್ನನ್ನು ತೆಗೆದು ನೂರಿ ಅಂತಕ್ಕಂಥ ಒಬ್ಬ ವಿದ್ಯಾರ್ಥಿನಿಗೆ ಕೊಡ್ತಾನೆ. ಇಲ್ಲಿ ಎರಡು ಪ್ರಶ್ನೆಗಳನ್ನು ಕೊಡ್ತಾನೆ. ಇದೊಂದು ಘಟನೆ ವಿದ್ಯಾರ್ಥಿಗಳೇ. ಆ ಒಂದು ಅಂಗಡಿಯವನು ಆ ಒಂದು ಪೆನ್ನನ್ನು ನೂರ ನಲವತ್ನಾಲ್ಕು ಪೆನ್ನುಗಳ ಒಂದು ಗುಂಪಿನಿಂದ ಒಂದು ಪೆನ್ನನ್ನು ಏನು ತೆಗೆದು ಕೊಡ್ತಾನೆ, ಅದೊಂದು ಘಟನೆ. ಈ ಘಟನೆ ಆಧಾರದ ಮೇಲೆ ಇಲ್ಲಿ ಎರಡು ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಇಲ್ಲಿ ಮೊದಲನೇ ಪ್ರಶ್ನೆ, ನೂರಿಯು ಅವಳು ಇದನ್ನು ಖರೀದಿಸುವ, ಅವಳು ಅವಳು ಖರೀದಿಸ್ತಾಳೋ ಇಲ್ಲೋ ಇದರ ಒಂದು ಸಂಭವನೀಯತೆಯನ್ನು ನಾವು ಕಂಡುಹಿಡಬೇಕಾಗಿದೆ. ಅದರ ಜೊತೆಗೆ ಎರಡನೇ ಪ್ರಶ್ನೆ, ಅವಳು ಇದನ್ನು ಖರೀದಿಸದ ಸಂಭವನೀಯತೆಯನ್ನು ನಾವು ಕಂಡು ಹಿಡಿಬೇಕಾಗಿದೆ. ಇಲ್ಲಿ ಮೊದಲನೇ ಪ್ರಶ್ನೆ ಖರೀದಿಸುವ ಸಂಭವನೀಯತೆ, ಎರಡನೇ ಪ್ರಶ್ನೆ ಖರೀದಿಸದ ಸಂಭವನೀಯತೆಯನ್ನು ನಾವು ಕಂಡು ಹಿಡಬೇಕಾಗಿದೆ. ವಿದ್ಯಾರ್ಥಿಗಳೇ, ಇಲ್ಲಿ ಅಂಗಡಿಯಲ್ಲಿ ಆ ಒಂದು ಅಂಗಡಿಯವನಲ್ಲಿರ್ತಕ್ಕಂಥ ಒಟ್ಟು ಪೆನ್ನುಗಳ ಸಂಖ್ಯೆ ಎಷ್ಟಿದೆ? ಗುಂಪಿನಲ್ಲಿರುವ ಒಟ್ಟು ಬಾಲ್ ಪೆನ್ನುಗಳ ಸಂಖ್ಯೆ ನಲ್ ನೂರ ನಲವತ್ನಾಲ್ಕು ಬಾಲ್ ಪೆನ್ನುಗಳು ಇದ್ದಾವೆ. ಅದರಲ್ಲಿ ಇಪ್ಪತ್ತು ಪೆನ್ನುಗಳು ದೋಷಪೂರಿತವಾಗಿದ್ದಾವೆ. ದೋಷಪೂರಿತ ಪೆನ್ನುಗಳ ಸಂಖ್ಯೆ ಎಷ್ಟಿದೆ? ಇಪ್ಪತ್ತು ಪೆನ್ನುಗಳಿದ್ದಾವೆ. ಅಂದರೆ ವಿದ್ಯಾರ್ಥಿಗಳೇ, ಇಲ್ಲಿ ನೂರ ನಲವತ್ನಾಲ್ಕರಲ್ಲಿ ಇಪ್ಪತ್ತು ಪೆನ್ನುಗಳು ದೋಷಪೂರಿತವಾಗಿದ್ದಾವೆ ಅಂದರೆ ಉತ್ತಮ ಪೆನ್ನುಗಳು, ಸರಿಯಾಗಿ ಬರಿತಕ್ಕಂಥ ಪೆನ್ನುಗಳ ಸಂಖ್ಯೆ ಎಷ್ಟಾಗ್ತದೆ? ನೂರ ನಲವತ್ನಾಲ್ಕರಲ್ಲಿ ಇಪ್ಪತ್ತನ್ನು ನಾವು ಕಳೆದ್ರೆ ನಮಗೆ ನೂರ ಇಪ್ಪತ್ನಾಲ್ಕು. ಅಂದರೆ ವಿದ್ಯಾರ್ಥಿಗಳೇ, ಉತ್ತಮ ಪೆನ್ನುಗಳ ಸಂಖ್ಯೆ, ಸರಿಯಾಗಿ ಬರಿತಕ್ಕಂಥ ಪೆನ್ನುಗಳ ಸಂಖ್ಯೆ ನೂರ ಇಪ್ಪತ್ನಾಲ್ಕು ಆಗ್ತದೆ ವಿದ್ಯಾರ್ಥಿಗಳೇ. ಇಲ್ಲಿ ಒಟ್ಟು ನೂರ ನಲವತ್ನಾಲ್ಕು ಪೆನ್ನುಗಳ ಒಂದು ಗುಂಪಿನಿಂದ ಆ ಒಂದು ಅಂಗಡಿಯವನು ಒಂದು ಪೆನ್ನನ್ನು ತೆಗೆದು ನೂರಿ ಅಂತಕ್ಕಂಥ ವಿದ್ಯಾರ್ಥಿನಿಗೆ ಕೊಡ್ತಾನೆ. ಇಲ್ಲಿ ಎರಡು ಪ್ರಶ್ನೆಗಳನ್ನು ಕೇಳ್ತಾರೆ ಈ ಒಂದು ಘಟನೆಯ ಆಧಾರದ ಮೇಲೆ. ನೂರಿಯು ಖರೀದಿಸುವ ಸಂಭವನೀಯತೆಯನ್ನು ನಾವು ಮೊದಲು ಕಂಡು ಹಿಡಿಯೋಣ. ವಿದ್ಯಾರ್ಥಿಗಳೇ, ಇಲ್ಲಿ ಮೊದಲನೇ ಪ್ರಶ್ನೆ, ನೂರಿಯು ಪೆನ್ನನ್ನು ಖರೀದಿಸುವ ಸಂಭವನೀಯತೆ ಎಷ್ಟು ಅಂತ ಪ್ರಶ್ನೆಯನ್ನು ಮಾಡ್ತಾನೆ. ವಿದ್ಯಾರ್ಥಿಗಳೇ, ಇಲ್ಲಿ ಪೆನ್ನು ಸರಿಯಾಗಿ ಬರಿತಿದ್ರೆ ಮಾತ್ರ ಆ ಒಂದು ನೂರಿ ಅಂತಕ್ಕಂಥ ವಿದ್ಯಾರ್ಥಿನಿ ಖರೀದಿ ಮಾಡ್ತಾಳೆ ವಿದ್ಯಾರ್ಥಿಗಳೇ. ಆದ್ದರಿಂದ ಸಂಭವನೀಯತೆಯನ್ನು ನಾವು ಅಂಶ ಮತ್ತು ಛೇದದ ರೂಪದಲ್ಲಿ ನಾವು ಬರೀತೇವೆ. ಇಲ್ಲಿ ಛೇದದಲ್ಲಿ ಒಟ್ಟು ಫಲಿತ ಬೆಲೆಗಳನ್ನು ನಾವು ಬರ್ಕೊಂಡ್ರೆ ಅಂಶದಲ್ಲಿ ಏನು ಪ್ರಶ್ನೆಯನ್ನು ಕೇಳಿರ್ತಾನೆ ಆ ಪ್ರಶ್ನೆಗೆ ಅನುಕೂಲಿಸ್ತಕ್ಕಂಥ ಫಲಿತಗಳನ್ನು ನಾವು ಅಂಶದಲ್ಲಿ ನಾವು ಬರಿತೀವಿ. This equal to ವಿದ್ಯಾರ್ಥಿಗಳೇ, ಛೇದದಲ್ಲಿ ಒಟ್ಟು ಪೆನ್ನುಗಳ ಸಂಖ್ಯೆಯನ್ನು ನಾನು ಬರ್ಕೊಂಡಿದ್ದೀನಿ. ಅಂಶದಲ್ಲಿ ಖರೀದಿಸುವ ಅಂತ ಪ್ರಶ್ನೆ ಕೊಟ್ಟಿರೋದ್ರಿಂದ ಆಕೆ ಉತ್ತಮ ಪೆನ್ ಇದ್ದರೆ ಮಾತ್ರ ಖರೀದಿ ಮಾಡ್ತಾಳೆ. ಆದ್ದರಿಂದ ಖರೀದಿಸುವ ಸಂಭವನೀಯತೆ ಆಗಿರೋದ್ರಿಂದ ಈ ಪ್ರಶ್ನೆಗೆ ಅನುಕೂಲಿಸ್ತಕ್ಕಂಥ ಫಲಿತ ಯಾವುದು ಅಂದರೆ ಅದು ಉತ್ತಮ ಪೆನ್ನುಗಳ ಸಂಖ್ಯೆ. ಉತ್ತಮ ಪೆನ್ನು ಇದ್ದರೆ ಮಾತ್ರ ಆಕೆ ಖರೀದಿ ಮಾಡ್ತಾಳೆ. ಆದ್ದರಿಂದ ಅಂಶದಲ್ಲಿ ಉತ್ತಮ ಪೆನ್ನುಗಳ ಸಂಖ್ಯೆಯನ್ನು ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ, ಉತ್ತಮ ಪೆನ್ನುಗಳ ಸಂಖ್ಯೆ ನೂರ ಇಪ್ಪತ್ನಾಲ್ಕಿದೆ ಮತ್ತು ಒಟ್ಟು ಪೆನ್ನುಗಳ ಸಂಖ್ಯೆ ನೂರ ನಲವತ್ನಾಲ್ಕು ಇದೆ. This equal to ವಿದ್ಯಾರ್ಥಿಗಳೇ, ನಾಲ್ಕು ಮೂರಲೆ ಹನ್ನೆರಡು, ಎರಡು ಉಳಿತದೆ, ಇಪ್ಪತ್ನಾಲ್ಕು ಆಗ್ತದೆ, ನಾಲ್ಕಾರಲೆ ಇಪ್ಪತ್ನಾಲ್ಕು. ಅದೇ ರೀತಿಯಾಗಿ ನಾಲ್ಕು ಮೂರಲೆ ಹನ್ನೆರಡು, ನಾಲ್ಕು ಒಂದಲೆ ನಾಲ್ಕು, ಅಂದರೆ ಮೂವತ್ತೊಂದು ಬಾಗ್ಲೆ ನಮಗೆ ಮೂವತ್ತಾರು ಉತ್ತರ ಸಿಗ್ತದೆ. ಅಂದರೆ ನೂರಿ ಖರೀದಿಸ್ತಕ್ಕಂಥ ಆ ಒಂದು ಪೆನ್ನನ್ನು ಖರೀದಿಸ್ತಕ್ಕಂಥ ಸಂಭವನೀಯತೆ ಅದು ಮೂವತ್ತಾರನೇ ಮೂವತ್ತೊಂದು ಅಥವಾ ಮೂವತ್ತೊಂದು ಬಾಗ್ಲೆ ಮೂವತ್ತಾರು ಅಂತ ಉತ್ತರವನ್ನು ಬರಿತೀರ. ಅದೇ ರೀತಿಯಾಗಿ ಎರಡನೇ ಪ್ರಶ್ನೆಯನ್ನು ಕೇಳಿದ್ದಾನೆ ವಿದ್ಯಾರ್ಥಿಗಳೇ, ನೂರಿಯು ಪೆನ್ನನ್ನು ಖರೀದಿಸದ ಸಂಭವನೀಯತೆ ಅಂದರೆ ಆಕೆ ಖರೀದಿಸದೇ ಇರತಕ್ಕಂಥ ಸಂಭವನೀಯತೆಯನ್ನು ನಾವು ಕಂಡು ಹಿಡಬೇಕಾಗಿದೆ. ಇಲ್ಲಿ ಆಕೆ ಪೆನ್ನು ಸರಿಯಾಗಿ ದೋಷಪೂರಿತವಾಗಿತ್ತು ಅಂದರೆ, ಸರಿಯಾಗಿ ಬರಿತಾ ಇಲ್ಲ, ದೋಷಪೂರಿತ ಆಗಿತ್ತು ಅಂದರೆ ಆಕೆ ಖರೀದಿಸಲ್ಲ ವಿದ್ಯಾರ್ಥಿಗಳೇ. ಆದ್ದರಿಂದ this equal to ವಿದ್ಯಾರ್ಥಿಗಳೇ, ಸಂಭವನೀಯತೆಯನ್ನು ನಾವು ಅಂಶ ಮತ್ತು ಛೇದದ ರೂಪದಲ್ಲಿ ನಾವು ಬರಿತೇವೆ. ಛೇದದಲ್ಲಿ ಒಟ್ಟು ಫಲಿತ ಬೆಲೆಗಳನ್ನು ನಾವು ಬರ್ಕೊಂಡ್ರೆ ಅಂಶದಲ್ಲಿ ಏನು ಪ್ರಶ್ನೆಯನ್ನು ಕೇಳಿರ್ತಾನೆ ಆ ಪ್ರಶ್ನೆಗೆ ಅನುಕೂಲಿಸ್ತಕ್ಕಂಥ ಫಲಿತಗಳನ್ನು ಬೆಲೆಗಳನ್ನು ನಾವು ಅಂಶದಲ್ಲಿ ನಾವು ಬರಿತಾ ಹೋಗ್ತೀವಿ. This equal to ವಿದ್ಯಾರ್ಥಿಗಳೇ, ಇಲ್ಲಿ ಛೇದದಲ್ಲಿ ಒಟ್ಟು ಪೆನ್ನುಗಳ ಸಂಖ್ಯೆಯನ್ನು ನಾನು ಬರ್ಕೊಂಡಿದ್ದೀನಿ. ಅಂಶದಲ್ಲಿ ನೂರಿಯು ಪೆನ್ನನ್ನು ಖರೀದಿಸದ, ಆಕೆ ಖರೀದಿ ಮಾಡದೇ ಇರತಕ್ಕಂಥ ಅಂದರೆ ಇದಕ್ಕೆ ಅನುಕೂಲಿಸ್ತಕ್ಕಂಥ ಫಲಿತ ಯಾವುದು ಅಂದರೆ ಅದು ದೋಷಪೂರಿತ ಪೆನ್ನುಗಳ ಸಂಖ್ಯೆ ಆಗ್ತದೆ ವಿದ್ಯಾರ್ಥಿಗಳೇ. ಅದು ದೋಷಪೂರಿತ ಪೆನ್ನು ಆಗಿತ್ತು ಅಂದರೆ ಆಕೆ ಖರೀದಿಸಲ್ಲ. ಆದ್ದರಿಂದ ಖರೀದಿಸದ ಸಂಭವನೀಯತೆ is equal to ಖರೀದಿಸದ ಸಂಭವನೀಯತೆ, ಇದಕ್ಕೆ ಅನುಕೂಲಿಸ್ತಕ್ಕಂಥ ಫಲಿತ ಅದು ದೋಷಪೂರಿತ ಪೆನ್ನುಗಳ ಸಂಖ್ಯೆ ಆಗ್ತದೆ. ಛೇದದಲ್ಲಿ ಒಟ್ಟು ಪೆನ್ನುಗಳ ಸಂಖ್ಯೆಯನ್ನು ನಾನು ಬರ್ಕೊಂಡಿದ್ದೀನಿ. This equal to ಒಟ್ಟು ಪೆನ್ನುಗಳ ಸಂಖ್ಯೆ ನೂರ ನಲವತ್ನಾಲ್ಕಿದೆ ಮತ್ತು ದೋಷಪೂರಿತ ಪೆನ್ನುಗಳ ಸಂಖ್ಯೆ ಇಪ್ಪತ್ತಿದೆ, ಇಪ್ಪತ್ತನ್ನು ನಾನು ಬರ್ಕೊಂಡಿದ್ದೀನಿ. This equal to ವಿದ್ಯಾರ್ಥಿಗಳೇ, ನಾಲ್ಕು ಮೂರಲೆ ಹನ್ನೆರಡು, ಎರಡು ಉಳಿತದೆ, ಇಪ್ಪತ್ನಾಲ್ಕು ಆಗ್ತದೆ, ನಾಲ್ಕಾರಲೆ ಇಪ್ಪತ್ನಾಲ್ಕು, ಅದೇ ರೀತಿಯಾಗಿ ನಾಲ್ಕು ಐದಲೆ ಇಪ್ಪತ್ತು ಆಗ್ತದೆ. ಆದ್ದರಿಂದ ನೂರಿಯು ಪೆನ್ನನ್ನು ಖರೀದಿಸದ ಸಂಭವನೀಯತೆ ಅದು ಮೂವತ್ತಾರನೇ ಐದು ಅಥವಾ ಐದು ಬಾಗ್ಲೆ ಮೂವತ್ತಾರು ಅಂತ ತಾವು ಉತ್ತರವನ್ನು ಬರಿತೀರ.
ವಿದ್ಯಾರ್ಥಿಗಳೇ, ಇಪ್ಪತ್ತೆರಡನೇ ಪ್ರಶ್ನೆ, ಉದಾಹರಣೆ ಹದಿಮೂರು. ವಿದ್ಯಾರ್ಥಿಗಳೇ, ಉದಾಹರಣೆ ಹದಿಮೂರನ್ನು ನಾವು ನೋಡಿದರೆ ಅದರ ಆಧಾರದ ಮೇಲೆ ಇಲ್ಲಿ ಎರಡು ಪ್ರಶ್ನೆಗಳನ್ನು ಕೊಟ್ಟಿದ್ದಾನೆ. ಉದಾಹರಣೆ ಹದಿಮೂರು ಒಂದರಂತೆ ಕೆಳಗಿನ ಕೋಷ್ಟಕವನ್ನು ಪೂರ್ಣಗೊಳಿಸಿ. ವಿದ್ಯಾರ್ಥಿಗಳೇ, ಈ ಒಂದು ಕೋಷ್ಟಕವನ್ನು ತಾವು ಗಮನಿಸ್ಬೋದು. ಇಲ್ಲಿ ಘಟನೆ ಎರಡು ದಾಳಗಳಲ್ಲಿನ ಮೊತ್ತ. ವಿದ್ಯಾರ್ಥಿಗಳೇ, ಎರಡು ದಾಳಗಳನ್ನು ನಾವು ಎಸೆದರೆ ಆ ಒಂದು ದಾಳದ ಮೇಲೆ ಬರ್ತಕ್ಕಂಥ ಬೆಲೆಗಳ ಮೊತ್ತ ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಆಗಿರುವ ಸಂಭವನೀಯತೆಯನ್ನು ನಾವು ಕಂಡು ಹಿಡಿಬೇಕಾಗಿದೆ ವಿದ್ಯಾರ್ಥಿಗಳೇ. ಇಲ್ಲಿ ಮೊತ್ತ ಎರಡು ಆಗ್ತಕ್ಕಂಥ ಸಂಭವನೀಯತೆ ಒಂದು ಬಾಗಿಲೆ ಮೂವತ್ತಾರು ದತ್ತದಲ್ಲಿ ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ ಎರಡು ದಾಳಗಳನ್ನು ಎಸೆದಾಗ ಮೊತ್ತ ಎಂಟು ಬರ್ತಕ್ಕಂಥ ಸಂಭವನೀಯತೆ ಐದು ಬಾಗಿಲೆ ಮೂವತ್ತಾರಿದೆ. ಅದೇ ರೀತಿಯಾಗಿ ಮೊತ್ತ ಎರಡು ದಾಳಗಳನ್ನು ಎಸೆದಾಗ ಅಲ್ಲಿ ಬರ್ತಕ್ಕಂಥ ಮೊತ್ತ ಹನ್ನೆರಡು ಆಗಿರ್ತಕ್ಕಂಥ ಸಂಭವನೀಯತೆ ಒಂದು ಬಾಗ್ಲೆ ಮೂವತ್ತಾರು ಇದೆ. ಇನ್ನು ಉಳಿದಿರತಕ್ಕಂಥ ಬೆಲೆಗಳನ್ನು, ಸಂಭವನೀಯತೆಗಳನ್ನು ನಾವೀಗ ಒಂದೊಂದಾಗಿ ಕಂಡು ಹಿಡಿಯೋಣ. ವಿದ್ಯಾರ್ಥಿಗಳೇ, ಈ ಎರಡು ದಾಳಗಳನ್ನು ತಾವು ಗಮನಿಸ್ಬೋದು. ಪ್ರತಿಯೊಂದು ದಾಳದ ಮೇಲೆ ಆರು ಮುಖಗಳು ಇದ್ದಾವೆ. ಪ್ರತಿಯೊಂದು ಮುಖದ ಮೇಲೆ ಒಂದೊಂದು ಬೆಲೆಯನ್ನು ನಾನು ಬರ್ಕೊಂಡಿದ್ದೀನಿ. ಒಂದರಿಂದ ಆರು ನಂಬರ್ಗಳನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಪೇಜ್ ನಂಬರ್ ನೂರ ಆರು, ಅದರಲ್ಲಿ ಉದಾಹರಣೆ ಹದಿಮೂರನ್ನು ನಾವು ಗಮನಿಸಿದರೆ ಏಕಕಾಲದಲ್ಲಿ ಎರಡು ದಾಳಗಳನ್ನು ನಾವು ಎಸೆದಾಗ ಇಲ್ಲಿ ಏನೋ ಬೆಲೆಗಳವು ಬೀಳ್ತಾ ಹೋಗ್ತವೆ ವಿದ್ಯಾರ್ಥಿಗಳೇ. ಈ ಬಿದ್ದಿರ್ತಕ್ಕಂಥ ಬೆಲೆಗಳ ಆಧಾರದ ಮೇಲೆ ಇಲ್ಲಿ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇಲ್ಲಿ ಮೊದಲನೇದಾಗಿ ನಾವು ಈ ಎರಡು ದಾಳಗಳನ್ನು ನಾವು ಎಸೆದರೆ ಎಷ್ಟು ಸಾಧ್ಯ ಫಲಿತ ಒಟ್ಟು ಸಂಖ್ಯೆಗಳು ಇಲ್ಲಿ ಬರ್ತವೆ, ಒಟ್ಟು ಸಾಧ್ಯ ಫಲಿತಗಳನ್ನು ನಾವು ಮೊದಲನೇದಾಗಿ ಕಂಡು ಹಿಡಿಯೋಣ. ತದನಂತರ ಪ್ರಶ್ನೆಗಳನ್ನು ಏನು ಕೇಳಿದ್ದಾರೆ ಅದಕ್ಕನುಗುಣವಾಗಿ ನಾವು ಸಂಭವನೀಯತೆಯನ್ನು ಕಂಡು ಹಿಡಿಯೋಣ. ವಿದ್ಯಾರ್ಥಿಗಳ ಪುಸ್ತಕದಲ್ಲಿ ನೂರ ಆರನೇ ಪೇಜ್ನಲ್ಲಿ ಉದಾಹರಣೆ ಹದಿಮೂರನ್ನು ನಾವು ಗಮನಿಸಿದರೆ ಅಲ್ಲಿ ಎರಡು ದಾಳಗಳನ್ನು ಎಸೆದಾಗ ದೊರೆತಕ್ಕಂಥ ಒಟ್ಟು ಫಲಿತ ಗಣಗಳ ಚಿತ್ರವನ್ನು ಅಲ್ಲಿ ಕೊಟ್ಟಿದ್ದಾನೆ. ಆ ಒಂದು ಚಿತ್ರವನ್ನು ನಾನಿಲ್ಲಿ ಹಾಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಈ ಎರಡು ದಾಳಗಳನ್ನು ಏಕಕಾಲದಲ್ಲಿ ನಾವು ಎಸೆದಾಗ, ಇದು ಒಂದನೇ ದಾಳ, ಇದು ಎರಡನೇ ದಾಳ ಅಂತ ನಾವು ತಿಳ್ಕೊಂಡ್ರೆ, ಏಕಕಾಲದಲ್ಲಿ ನಾವು ಎಸೆದಾಗ ದೊರೆತಕ್ಕಂಥ ಒಟ್ಟು ಫಲಿತ ಗಣಗಳನ್ನು ನಾವು, ಒಟ್ಟು ಫಲಿತ ಘಟನೆಗಳನ್ನು ನಾವಿಲ್ಲಿ ಬರಿತಾ ಹೋಗೋಣ. ವಿದ್ಯಾರ್ಥಿಗಳೇ, ಎರಡು ದಾಳಗಳನ್ನು ಏಕಕಾಲದಲ್ಲಿ ಎಸೆದಾಗ ಇದು ಒಂದನೇ ದಾಳ ಒಂದು ಬಿದ್ದು ಎರಡನೇ ದಾಳ ಒಂದು ಬೀಳ್ಬೋದು. ಅದೇ ರೀತಿಯಾಗಿ ಒಂದನೇ ದಾಳ ಒಂದು, ಎರಡನೇ ದಾಳ ಎರಡು ಬೀಳ್ಬೋದು. ಒಂದು ಮೂರು, ಒಂದು ನಾಲ್ಕು, ಒಂದು ಐದು, ಒಂದು ಆರು ಈ ರೀತಿಯಲ್ಲಿ ಬೀಳ್ಬೋದು. ಅದೇ ರೀತಿಯಾಗಿ ಒಂದನೇ ದಾಳ ಎರಡು ಬಿದ್ದು ಎರಡನೇ ದಾಳ ಒಂದು ಬೀಳ್ಬೋದು. ಎರಡು ಎರಡು, ಎರಡು ಮೂರು, ಎರಡು ನಾಲ್ಕು, ಎರಡು ಐದು, ಎರಡು ಆರು. ಅದೇ ರೀತಿಯಾಗಿ ಒಂದನೇ ದಾಳ ಮೂರು ಬಿದ್ದು ಎರಡನೇ ದಾಳ ಒಂದು ಬೀಳ್ಬೋದು. ಮೂರು ಎರಡು, ಮೂರು ಮೂರು, ಮೂರು ನಾಲ್ಕು, ಮೂರು ಐದು, ಮೂರು ಆರು. ಅದೇ ರೀತಿಯಾಗಿ ಒಂದನೇ ದಾಳ ನಾಲ್ಕು ಬಿದ್ದು ಎರಡನೇ ದಾಳ ಒಂದು ಬೀಳ್ಬೋದು. ನಾಲ್ಕು ಎರಡು, ನಾಲ್ಕು ಮೂರು, ನಾಲ್ಕು ನಾಲ್ಕು, ನಾಲ್ಕು ಐದು, ನಾಲ್ಕು ಆರು. ಅದೇ ರೀತಿಯಾಗಿ ಒಂದನೇ ದಾಳ ಐದು ಬಿದ್ದು ಎರಡನೇ ದಾಳ ಒಂದು ಬೀಳ್ಬೋದು. ಐದು ಎರಡು, ಐದು ಮೂರು, ಐದು ನಾಲ್ಕು, ಐದು ಐದು, ಐದು ಆರು. ಅದೇ ರೀತಿಯಾಗಿ ಒಂದನೇ ದಾಳ ಆರು ಬಿದ್ದು ಎರಡನೇ ದಾಳ ಒಂದು ಬೀಳ್ಬೋದು. ಆರು ಎರಡು, ಆರು ಮೂರು, ಆರು ನಾಲ್ಕು, ಆರು ಐದು, ಆರು ಆರು. ವಿದ್ಯಾರ್ಥಿಗಳೇ, ಈ ಎರಡು ದಾಳಗಳನ್ನು ಏಕಕಾಲದಲ್ಲಿ ನಾವು ಎಸೆದಾಗ ಒಟ್ಟು ಆರು ಆರು, ಆರಾರ್ಲೆ ಮೂವತ್ತಾರು ರೀತಿಯಲ್ಲಿ ಮೂವತ್ತಾರು ಘಟನೆಗಳಲ್ಲಿ ಈ ಒಂದು ಎರಡು ದಾಳಗಳು ಬೀಳ್ತವೆ ವಿದ್ಯಾರ್ಥಿಗಳೇ. ಮೂವತ್ತಾರು ರೀತಿಯಲ್ಲಿ ಈ ಎರಡು ದಾಳಗಳು ಬೀಳ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ ಈ ಒಂದು ಘಟನೆಗಳನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ಇಲ್ಲಿ ಮೊದಲನೇದಾಗಿ ಎರಡು ದಾಳಗಳನ್ನು ನಾವು ಎಸೆದಾಗ ಅಲ್ಲಿ ಬರ್ತಕ್ಕಂಥ ಬೆಲೆಗಳ ಮೊತ್ತದ ಆಧಾರದ ಮೇಲೆ ಇಲ್ಲಿ ಸಂಭವನೀಯತೆಯನ್ನು ಕೇಳಿದ್ದಾನೆ ವಿದ್ಯಾರ್ಥಿಗಳೇ. ಇಲ್ಲಿ ಎರಡು ದಾಳಗಳನ್ನು ಎಸೆದಾಗ ಅವುಗಳ ಮೇಲೆ ಬರ್ತಕ್ಕಂಥ ಬೆಲೆಗಳ ಮೊತ್ತ ಎರಡು ಆಗ್ತಕ್ಕಂಥ ಸಂಭವನೀಯತೆ, ಮೂರು ಆಗ್ತಕ್ಕಂಥ ಸಂಭವನೀಯತೆ, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಆಗ್ತಕ್ಕಂಥ ಸಂಭವನೀಯತೆಯನ್ನು ನಾವೀಗ ಕಂಡು ಹಿಡಿಬೇಕಾಗಿದೆ. ಇಲ್ಲಿ ಕೆಲವೊಂದು ಸಂಭವನೀಯತೆಗಳನ್ನು ಕೊಟ್ಟಿದ್ದಾನೆ, ಇನ್ನು ಉಳಿದಿರತಕ್ಕಂಥ ಸಂಭವನೀಯತೆಗಳನ್ನು ನಾವೀಗ ಕಂಡು ಹಿಡಿಯೋಣ. ಇಲ್ಲಿ ಮೊದಲನೇದಾಗಿ ಎರಡು ದಾಳಗಳಲ್ಲಿನ ಮೊತ್ತ ಎರಡು, ಈ ಘಟನೆಗೆ ಅನುಕೂಲಿಸುವ ಫಲಿತಗಳು. ಈ ಎರಡು ದಾಳಗಳನ್ನು ನಾವು ಎಸೆದಾಗ ಇವುಗಳ ಮೇಲೆ ಬರ್ತಕ್ಕಂಥ ಬೆಲೆಗಳ ಒಟ್ಟು ಮೊತ್ತ ಎರಡು ಆಗ್ಬೇಕು ವಿದ್ಯಾರ್ಥಿಗಳೇ. ಅಂಥ ಘಟನೆಗಳನ್ನು ಈ ಎಲ್ಲ ಘಟನೆಗಳಲ್ಲಿ ನಾವು ನೋಡಿದಾಗ ಅದು ಒಂದು ಒಂದು, ಒಂದು ಪ್ಲಸ್ ಒಂದು ಏನಾಗ್ತದೆ, ಎರಡು ಆಗ್ತದೆ. ಅಂದರೆ ಮೊತ್ತ ಎರಡಾಗ್ತಕ್ಕಂಥ ಒಂದೇ ಒಂದು ಘಟನೆ ಇಲ್ಲಿ ಇದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಒಂದು ಒಂದನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ಆದ್ದರಿಂದ ಎರಡು ದಾಳಗಳಲ್ಲಿನ ಮೊತ್ತ ಎರಡು ಬರುವ ಘಟನೆಗಳ ಸಂಖ್ಯೆ, ಇದು ಒಂದೇ ಘಟನೆ ಆಗಿರೋದ್ರಿಂದ ನಾನು ಒಂದನ್ನು ಬರ್ಕೊಂಡಿದ್ದೀನಿ. ಇದರ ಸಂಭವನೀಯತೆಯನ್ನು ನಾವು ಕಂಡುಹಿಡಿಯೋಣ. ಎರಡು ದಾಳಗಳಲ್ಲಿನ ಮೊತ್ತ ಎರಡು ಆಗಿರುವ ಸಂಭವನೀಯತೆ. ವಿದ್ಯಾರ್ಥಿಗಳ ಸಂಭವನೀಯತೆಯನ್ನು ನಾವು ಅಂಶ ಮತ್ತು ಛೇದದ ರೂಪದಲ್ಲಿ ನಾವು ಬರಿತಾ ಇದ್ದೀವಿ. ಇಲ್ಲಿ ಛೇದದಲ್ಲಿ ಒಟ್ಟು ಸಾಧ್ಯ ಫಲಿತಗಳ ಸಂಖ್ಯೆಯನ್ನು ನಾವು ಬರ್ಕೊಂಡ್ರೆ ಅಂಶದಲ್ಲಿ ಏನು ಪ್ರಶ್ನೆ ಕೇಳಿರ್ತಾನೆ ಅದಕ್ಕೆ ಅನುಕೂಲಿಸ್ತಕ್ಕಂಥ ಘಟನೆಗಳನ್ನು ನಾವು ಅಂಶದಲ್ಲಿ ನಾವು ಬರ್ತೀವಿ. ಇಲ್ಲಿ ಎರಡು ಬರುವ ಘಟನೆಗಳ ಸಂಖ್ಯೆ ಒಂದಿದೆ, ಒಂದನ್ನು ಬರ್ಕೊಂಡಿದ್ದೀನಿ. ಛೇದದಲ್ಲಿ ಒಟ್ಟು ಸಾಧ್ಯ ಫಲಿತಗಳ ಸಂಖ್ಯೆ ಮೂವತ್ತಾರಿದೆ, ಆದ್ದರಿಂದ ಒಂದು ಬಾಗ್ಲೆ ಮೂವತ್ತಾರು. ಇದನ್ನು ದತ್ತದಲ್ಲಿ ಕೊಟ್ಟಿದ್ದಾನೆ, ನಿಮಗೆ ತಿಳಿಲಿ ಅಂತ ನಾನು ಒಂದ್ಸಾರಿ ನಾನು ತಿಳಿಸಿದ್ದೇನೆ. ಅದೇ ರೀತಿಯಾಗಿ ಎರಡು ದಾಳಗಳಲ್ಲಿನ ಮೊತ್ತ ಮೂರು, ಈ ಘಟನೆಗೆ ಅನುಕೂಲಿಸುವ ಫಲಿತಗಳು. ಈ ಎರಡು ದಾಳಗಳನ್ನು ಎಸೆದಾಗ ಇವುಗಳ ಮೇಲೆ ಬರ್ತಕ್ಕಂಥ ಬೆಲೆಗಳ ಒಟ್ಟು ಮೊತ್ತ ಮೂರು ಆಗ್ತಕ್ಕಂಥ ಘಟನೆಗಳು. ಈ ಎಲ್ಲ ಘಟನೆಗಳನ್ನು ನಾವು ನೋಡಿದರೆ ನಮಗೆ ಸಿಗ್ತಕ್ಕಂಥ ಎರಡೇ ಎರಡು ಘಟನೆಗಳು ಸಿಗ್ತವೆ. ಅದು ಒಂದು ಮೂರು ಮತ್ತು ಎರಡು ಒಂದು. ಇವುಗಳನ್ನು ನಾವು ಕೂಡಿಸಿದರೆ ಮೊತ್ತ ಮೂರು ಬರ್ತದೆ. ಒಂದು ಪ್ಲಸ್ ಎರಡು ಮೂರಾಗ್ತದೆ, ಎರಡು ಪ್ಲಸ್ ಒಂದು ಮೂರಾಗ್ತದೆ. ಆದ್ದರಿಂದ ಅನುಕೂಲಿತ ಫಲಿತಗಳ ಸಂಖ್ಯೆ ಇದೊಂದು ಘಟನೆ, ಇದೊಂದು ಘಟನೆ, ಒಟ್ಟು ಎರಡು ಘಟನೆಗಳು ಆಗ್ತವೆ. ಆದ್ದರಿಂದ ಇದರ ಒಂದು ಸಂಭವನೀಯತೆಯನ್ನು ನಾವು ಕಂಡುಹಿಡಿಯೋಣ. ಎರಡು ದಾಳಗಳಲ್ಲಿ ನಮ್ಮ ಮೊತ್ತ ಮೂರು ಆಗಿರುವ ಸಂಭವನೀಯತೆ is equal to ಫಲಿತಗಳ ಸಂಖ್ಯೆ ಎಷ್ಟಿದೆ, ಎರಡಿದೆ. ಅಂಶದಲ್ಲಿ ನಾನು ಬರ್ಕೊಂಡಿದ್ದೀನಿ. ಛೇದದಲ್ಲಿ ಒಟ್ಟು ಸಾಧ್ಯ ಫಲಿತಗಳ ಸಂಖ್ಯೆ ಮೂವತ್ತಾರನ್ನು ನಾನು ಬರ್ಕೊಂಡಿದ್ದೀನಿ. ಆದ್ದರಿಂದ ಎರಡು ದಾಳಗಳಲ್ಲಿನ ಮೊತ್ತ ಮೂರು ಆಗಿರುವ ಘಟನೆಯ ಸಂಭವನೀಯತೆ ಅದು ಎರಡು ಬಾಗ್ಲೆ ಮೂವತ್ತಾರು, ಎರಡು ಬಾಗ್ಲೆ ಮೂವತ್ತಾರನ್ನು ಇಲ್ಲಿ ನೀವು ಬರಿತೀರ. ಅದೇ ರೀತಿಯಾಗಿ ಎರಡು ದಾಳಗಳಲ್ಲಿನ ಮೊತ್ತ ನಾಲ್ಕು, ಈ ಘಟನೆಗೆ ಅನುಕೂಲಿಸುವ ಫಲಿತಗಳು. ವಿದ್ಯಾರ್ಥಿಗಳೇ, ಎರಡು ದಾಳಗಳನ್ನು ನಾವು ಎಸೆದರೆ ಮೊತ್ತ ನಾಲ್ಕು ಆಗ್ತಕ್ಕಂಥ ಘಟನೆಗಳು. ಇಲ್ಲೆಲ್ಲ ನೋಡಿದರೆ, ಈ ಎಲ್ಲ ಘಟನೆಗಳನ್ನು ನಾವು ಗಮನಿಸಿದರೆ ಇಲ್ಲಿ ಮೂರು ಘಟನೆಗಳು ನಮಗೆ ಸಿಗ್ತವೆ. ಒಂದು ಮೂರು, ಇವುಗಳನ್ನು ಕೂಡಿಸಿದರೆ ನಾಲ್ಕು ಬರ್ತದೆ. ಎರಡು ಎರಡನ್ನು ಕೂಡಿಸಿದರೆ ನಾಲ್ಕು ಬರ್ತದೆ. ಮೂರು ಒಂದನ್ನು ಕೂಡಿಸಿದರೆ ಮೊತ್ತ ನಾಲ್ಕು ಬರ್ತದೆ. ಅಂದರೆ ಇಲ್ಲಿ ಮೂರು ಘಟನೆಗಳು ನಮಗೆ ಸಿಗ್ತವೆ. ಆದ್ದರಿಂದ ಅನುಕೂಲಿತ ಫಲಿತಗಳ ಸಂಖ್ಯೆ ಒಂದು ಎರಡು ಮೂರು ಆಗ್ತದೆ. ಮೂರನ್ನು ನಾನು ಬರ್ಕೊಂಡಿದ್ದೀನಿ. ಇದರ ಸಂಭವನೀಯತೆಯನ್ನು ನಾವು ಕಂಡುಹಿಡಿಯೋಣ.
ಎರಡು ದಾಳಗಳಲ್ಲಿನ ಮೊತ್ತ ನಾಲ್ಕು ಆಗಿರುವ ಸಂಭವನೀಯತೆ is equal to, ಇಲ್ಲಿ ಅನುಕೂಲಿತ ಫಲಿತಗಳ ಸಂಖ್ಯೆ ಮೂರಿದೆ, ಅಂಶದಲ್ಲಿ ಬರ್ಕೊಂಡಿದ್ದೀನಿ. ಛೇದದಲ್ಲಿ ಇಲ್ಲಿ ಸಾಧ್ಯ ಫಲಿತಗಳ ಒಟ್ಟು ಸಂಖ್ಯೆ ಮೂವತ್ತಾರು ಇದೆ. ಆದ್ದರಿಂದ ಮೂರು ಬಾಗ್ಲೆ ಮೂವತ್ತಾರು ನಮಗೆ ಉತ್ತರ ಸಿಗುತ್ತದೆ. ಅದನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ, ಮೂರು ಬಾಗ್ಲೆ ಮೂವತ್ತಾರು. ಎರಡು ದಾಳಗಳಲ್ಲಿನ ಒಟ್ಟು ಮೊತ್ತ ನಾಲ್ಕು ಬರ್ತಕ್ಕಂಥ ಸಂಭವನೀಯತೆ ಅದು ಮೂರು ಬಾಗ್ಲೆ ಮೂವತ್ತಾರು ಆಗ್ತದೆ. ಅದೇ ರೀತಿಯಾಗಿ ಎರಡು ದಾಳಗಳಲ್ಲಿನ ಮೊತ್ತ ಐದು ಆಗುವ ಘಟನೆಗಳು, ಇಲ್ಲಿ ಮೊತ್ತ ಐದು ಬರ್ತಕ್ಕಂಥ ಒಂದು ಘಟನೆಗಳು ಏನೇನಿದ್ದಾವೆ, ಈ ಎಲ್ಲ ಘಟನೆಗಳನ್ನು ನಾವು ಗಮನಿಸಿದರೆ ನಮಗೆ ಒಂದು ನಾಲ್ಕು ಎರಡು ಮೂರು ಮೂರು ಎರಡು ನಾಲ್ಕು ಒಂದು, ಇಲ್ಲಿ ನಾಲ್ಕು ಘಟನೆಗಳು ನಮಗೆ ಸಿಗುತ್ತವೆ ವಿದ್ಯಾರ್ಥಿಗಳೇ. ಅಂದರೆ ಮೊತ್ತ ಐದು ಆಗ್ತಕ್ಕಂಥ ಘಟನೆಗಳು. ಆದ್ದರಿಂದ ಅನುಕೂಲಿತ ಫಲಿತಗಳ ಸಂಖ್ಯೆ ಒಂದು ಎರಡು ಮೂರು ನಾಲ್ಕು, ನಾಲ್ಕು ಘಟನೆಗಳಾಗ್ತವೆ. ಇದರ ಸಂಭವನೀಯತೆಯನ್ನು ನಾವು ಕಂಡುಹಿಡಿಯೋಣ. ಎರಡು ದಾಳಗಳಲ್ಲಿನ ಮೊತ್ತ ಐದು ಆಗಿರುವ ಸಂಭವನೀಯತೆ is equal to, ಇಲ್ಲಿ ಅನುಕೂಲಿತ ಫಲಿತಗಳ ಸಂಖ್ಯೆ ನಾಲ್ಕಿದೆ, ಅಂಶದಲ್ಲಿ ಬರ್ಕೊಂಡಿದ್ದೀನಿ. ಛೇದದಲ್ಲಿ ಒಟ್ಟು ಸಾಧ್ಯ ಫಲಿತಗಳ ಸಂಖ್ಯೆಯನ್ನು ನಾನು ಛೇದದಲ್ಲಿ ನಾನು ಬರ್ಕೊಂಡಿದ್ದೀನಿ. ಆದ್ದರಿಂದ ಎರಡು ದಾಳಗಳಲ್ಲಿ ಮೊತ್ತ ಐದು ಆಗುವ ಘಟನೆಯ ಸಂಭವನೀಯತೆ ನಾಲ್ಕು ಬಾಗ್ಲೆ ಮೂವತ್ತಾರು, ಅದು ನಾಲ್ಕು ಬಾಗ್ಲೆ ಮೂವತ್ತಾರನ್ನು ನಾನಿಲ್ಲಿ ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಎರಡು ದಾಳಗಳಲ್ಲಿನ ಮೊತ್ತ ಆರು ಆಗುವ ಘಟನೆಗಳು. ವಿದ್ಯಾರ್ಥಿಗಳೇ, ಈ ಎರಡು ದಾಳಗಳನ್ನು ಎಸೆದರೆ ಇವುಗಳ ಮೇಲೆ ಬರ್ತಕ್ಕಂಥ ಬೆಲೆಗಳ ಮೊತ್ತ ಆರು ಆಗ್ತಕ್ಕಂಥ ಘಟನೆ. ಈ ಎಲ್ಲ ಘಟನೆಗಳನ್ನು ನಾವು ಗಮನಿಸಿದರೆ ನಮಗೆ ಸಿಗ್ತಕ್ಕಂಥ ಘಟನೆಗಳು ಒಂದು ಐದು ಕೂಡಿಸಿದರೆ ಆರು ಬರ್ತದೆ, ಎರಡು ನಾಲ್ಕನ್ನು ಕೂಡಿಸಿದರೆ ಆರು ಬರ್ತದೆ, ಮೂರು ಮೂರು ನಾಲ್ಕು ಎರಡು ಐದು ಒಂದು, ಒಂದು ಎರಡು ಮೂರು ನಾಲ್ಕು ಐದು ಘಟನೆಗಳು ನಮಗೆ ಸಿಗುತ್ತವೆ ವಿದ್ಯಾರ್ಥಿಗಳೇ. ಆದ್ದರಿಂದ ಅನುಕೂಲಿತ ಫಲಿತಗಳ ಸಂಖ್ಯೆ ಐದು ಆಗ್ತದೆ. ಇದರ ಒಂದು ಸಂಭವನೀಯತೆಯನ್ನು ನಾವು ಕಂಡುಹಿಡಿಯೋಣ. ಎರಡು ದಾಳಗಳಲ್ಲಿ ಮೊತ್ತ ಆರು ಆಗುವ ಸಂಭವನೀಯತೆ is equal to, ಇಲ್ಲಿ ಅನುಕೂಲಿತ ಫಲಿತಗಳ ಸಂಖ್ಯೆ ಐದಿದೆ, ಅಂಶದಲ್ಲಿ ನಾನು ಬರ್ಕೊಂಡಿದ್ದೀನಿ. ಛೇದದಲ್ಲಿ ಇಲ್ಲಿ ಒಟ್ಟು ಎಲ್ಲ ಸಾಧ್ಯ ಫಲಿತಗಳ ಸಂಖ್ಯೆಯನ್ನು ನಾನು ಛೇದದಲ್ಲಿ ನಾನು ಬರ್ಕೊಂಡಿದ್ದೀನಿ. ಆದ್ದರಿಂದ ಎರಡು ದಾಳಗಳಲ್ಲಿನ ಮೊತ್ತ ಆರು ಆಗುವ ಸಂಭವನೀಯತೆ ಐದು ಬಾಗ್ಲೆ ಮೂವತ್ತಾರು, ಅದು ಐದು ಬಾಗ್ಲೆ ಮೂವತ್ತಾರನ್ನು ನಾನು ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಎರಡು ದಾಳಗಳಲ್ಲಿ ಮೊತ್ತ ಏಳು ಆಗುವ ಘಟನೆಗಳು, ಏಳು ಬರ್ತಕ್ಕಂಥ ಘಟನೆಗಳು. ಈ ಎಲ್ಲ ಘಟನೆಗಳನ್ನು ನಾವು ಗಮನಿಸಿದರೆ ನಮಗೆ ಸಿಗತಕ್ಕಂಥ ಘಟನೆಗಳು ಒಂದು ಆರು ಕೂಡಿಸಿದರೆ ಏಳು ಬರ್ತದೆ, ಎರಡು ಐದು ಕೂಡಿಸಿದರೆ ಏಳು ಬರ್ತದೆ, ಮೂರು ನಾಲ್ಕು ನಾಲ್ಕು ಮೂರು ಐದು ಎರಡು ಆರು ಒಂದು. ಇಲ್ಲಿ ಒಟ್ಟು ಆರು ಘಟನೆಗಳು ಸಿಗ್ತವೆ ವಿದ್ಯಾರ್ಥಿಗಳೇ. ಅಂದರೆ ಮೊತ್ತ ಏಳು ಆಗ್ತಕ್ಕಂಥ ಆರು ಘಟನೆಗಳು ನಮಗೆ ಸಿಗ್ತವೆ. ಆದ್ದರಿಂದ ಅನುಕೂಲಿತ ಫಲಿತಗಳ ಸಂಖ್ಯೆ ಆರಾಗ್ತದೆ. ಇದರ ಒಂದು ಸಂಭವನೀಯತೆಯನ್ನು ನಾವು ಕಂಡುಹಿಡಿಯೋಣ. ಎರಡು ದಾಳಗಳಲ್ಲಿ ಮೊತ್ತ ಏಳು ಆಗುವ ಸಂಭವನೀಯತೆ is equal to, ಇಲ್ಲಿ ಅನುಕೂಲಿತ ಫಲಿತಗಳ ಸಂಖ್ಯೆ ಆರಿದೆ, ಅಂಶದಲ್ಲಿ ನಾನು ಬರ್ಕೊಂಡಿದ್ದೀನಿ. ಛೇದದಲ್ಲಿ ಎಲ್ಲ ಸಾಧ್ಯ ಫಲಿತಗಳ ಸಂಖ್ಯೆ ಒಟ್ಟು ಸಂಖ್ಯೆ ಅದು ಮೂವತ್ತಾರು ಆಗ್ತದೆ. ಆದ್ದರಿಂದ ಎರಡು ದಾಳಗಳಲ್ಲಿ ಮೊತ್ತ ಏಳು ಆಗುವ ಸಂಭವನೀಯತೆ ಆರು ಬಾಗ್ಲೆ ಮೂವತ್ತಾರು, ಆರು ಬಾಗ್ಲೆ ಮೂವತ್ತಾರನ್ನು ನಾನು ಬರ್ಕೊಂಡಿದ್ದೀನಿ.
ವಿದ್ಯಾರ್ಥಿಗಳೇ, ಎರಡು ದಾಳಗಳಲ್ಲಿನ ಮೊತ್ತ ಎಂಟು ಆಗುವ ಘಟನೆಗಳು. ವಿದ್ಯಾರ್ಥಿಗಳೇ, ಇದು ದತ್ತದಲ್ಲಿ ಕೊಟ್ಟಿದ್ದಾನೆ, ಆದ್ದರಿಂದ ತಮಗೆ ತಿಳಿಲಿ ಅಂತ ನಾನು ಇನ್ನೊಂದು ಸಾರಿ ನಾನು ತಿಳಿಸ್ತಾ ಇದ್ದೀನಿ. ಇಲ್ಲಿ ಮೊತ್ತ ಎಂಟು ಬರ್ತಕ್ಕಂಥ ಘಟನೆಗಳು. ಈ ಎಲ್ಲ ಘಟನೆಗಳನ್ನು ನಾವು ಗಮನಿಸಿದರೆ ನಮಗೆ ಎರಡು ಆರು ಕೂಡಿಸಿದರೆ ಎಂಟಾಗ್ತದೆ, ಮೂರು ಐದು ಕೂಡಿಸಿದರೆ ಎಂಟಾಗ್ತದೆ, ನಾಲ್ಕು ನಾಲ್ಕು ಐದು ಮೂರು ಆರು ಎರಡು, ಒಟ್ಟು ಐದು ಘಟನೆಗಳು ನಮಗೆ ಸಿಗುತ್ತವೆ ವಿದ್ಯಾರ್ಥಿಗಳೇ. ಅಂದರೆ ಮೊತ್ತ ಎಂಟಾಗ್ತಕ್ಕಂಥ ಐದು ಘಟನೆಗಳು ನಮಗೆ ಸಿಗ್ತವೆ. ಆದ್ದರಿಂದ ಅನುಕೂಲಿತ ಫಲಿತಗಳ ಸಂಖ್ಯೆ ಐದಾಗ್ತದೆ ವಿದ್ಯಾರ್ಥಿಗಳೇ. ಆದ್ದರಿಂದ ಇದರ ಒಂದು ಸಂಭವನೀಯತೆ ಎರಡು ದಾಳಗಳಲ್ಲಿನ ಮೊತ್ತ ಎಂಟು ಆಗುವ ಸಂಭವನೀಯತೆ is equal to, ಇಲ್ಲಿ ಅನುಕೂಲಿತ ಫಲಿತಗಳ ಸಂಖ್ಯೆ ಐದಿದೆ, ಐದು ಬಾಗ್ಲೆ ಇಲ್ಲಿ ಒಟ್ಟು ಸಾಧ್ಯ ಫಲಿತಗಳ ಸಂಖ್ಯೆ ಮೂವತ್ತಾರಿದೆ. ಆದ್ದರಿಂದ ಐದು ಬಾಗ್ಲೆ ಮೂವತ್ತಾರು. ಇಲ್ಲಿ ವಿದ್ಯಾರ್ಥಿಗಳೇ ಐದು ಬಾಗ್ಲೆ ಮೂವತ್ತಾರನ್ನು ದತ್ತದಲ್ಲಿ ಕೊಟ್ಟಿದ್ದಾನೆ. ಅದೇ ರೀತಿಯಾಗಿ ಎರಡು ದಾಳಗಳಲ್ಲಿ ಮೊತ್ತ ಒಂಬತ್ತು ಆಗುವ ಘಟನೆಗಳು, ಅಂದರೆ ಈ ಎರಡು ದಾಳಗಳನ್ನು ಎಸೆದರೆ ಮೊತ್ತ ಒಂಬತ್ತು ಬರ್ತಕ್ಕಂಥ ಘಟನೆಗಳು. ಈ ಎಲ್ಲ ಘಟನೆಗಳನ್ನು ನಾವು ಗಮನಿಸಿದರೆ ಇಲ್ಲಿ ಮೊತ್ತ ಒಂಬತ್ತು ಬರ್ತಕ್ಕಂಥ ಘಟನೆಗಳು ಮೂರು ಆರು ನಾಲ್ಕು ಐದು ಐದು ನಾಲ್ಕು ಆರು ಮೂರು, ಇಲ್ಲಿ ಒಟ್ಟು ನಾಲ್ಕು ಘಟನೆಗಳು ನಮಗೆ ಸಿಗುತ್ತವೆ ವಿದ್ಯಾರ್ಥಿಗಳೇ, ಮೊತ್ತ ಒಂಬತ್ತು ಆಗ್ತಕ್ಕಂಥ ಘಟನೆಗಳು. ಆದ್ದರಿಂದ ಅನುಕೂಲಿತ ಫಲಿತಗಳ ಸಂಖ್ಯೆ ನಾಲ್ಕಾಗ್ತದೆ. ಇದರ ಒಂದು ಸಂಭವನೀಯತೆ ಎರಡು ದಾಳಗಳಲ್ಲಿ ಮೊತ್ತ ಒಂಬತ್ತು ಆಗುವ ಸಂಭವನೀಯತೆ is equal to, ಇಲ್ಲಿ ಅನುಕೂಲಿತ ಫಲಿತಗಳ ಸಂಖ್ಯೆ ನಾಲ್ಕಿದೆ, ಅಂಶದಲ್ಲಿ ಬರ್ಕೊಂಡಿದ್ದೀನಿ, ಛೇದದಲ್ಲಿ ಒಟ್ಟು ಸಾಧ್ಯ ಫಲಿತಗಳ ಸಂಖ್ಯೆ ಮೂವತ್ತಾರಾಗ್ತದೆ. ಆದ್ದರಿಂದ ಮೊತ್ತ ಒಂಬತ್ತು ಆಗುವ ಸಂಭವನೀಯತೆ ನಾಲ್ಕು ಬಾಗ್ಲೆ ಮೂವತ್ತಾರು, ನಾಲ್ಕು ಬಾಗ್ಲೆ ಮೂವತ್ತಾರನ್ನ ನಾನು ಇಲ್ಲಿ ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳೇ, ಎರಡು ದಾಳಗಳಲ್ಲಿನ ಮೊತ್ತ ಹತ್ತು ಆಗುವ ಘಟನೆಗಳು. ಈ ಎಲ್ಲ ಘಟನೆಗಳನ್ನು ಗಮನಿಸಿದರೆ ಇಲ್ಲಿ ಬರ್ತಕ್ಕಂಥ ಮೊತ್ತ ಹತ್ತು ಆಗ್ತಕ್ಕಂಥ ಘಟನೆಗಳು ಅದು ನಾಲ್ಕು ಆರು ಐದು ಐದು ಆರು ನಾಲ್ಕು, ಇವುಗಳನ್ನ ಕೂಡಿಸಿದರೆ ನಮಗೆ ಮೊತ್ತ ಹತ್ತು ಸಿಗ್ತದೆ ವಿದ್ಯಾರ್ಥಿಗಳೇ. ಅಂದರೆ ಮೂರು ಘಟನೆಗಳು ನಮಗೆ ಸಿಗ್ತವೆ. ಆದ್ದರಿಂದ ಅನುಕೂಲಿತ ಫಲಿತಗಳ ಸಂಖ್ಯೆ ಮೂರಾಗ್ತದೆ. ಅದರ ಒಂದು ಸಂಭವನೀಯತೆಯನ್ನು ನಾವು ಕಂಡುಹಿಡಿಯೋಣ. ಎರಡು ದಾಳಗಳಲ್ಲಿ ಮೊತ್ತ ಹತ್ತು ಆಗುವ ಸಂಭವನೀಯತೆ is equal to ಅನುಕೂಲಿತ ಫಲಿತಗಳ ಸಂಖ್ಯೆ ಮೂರಿದೆ, ಮೂರು ಬಾಗ್ಲೆ ಇಲ್ಲಿ ಒಟ್ಟು ಸಾಧ್ಯ ಫಲಿತಗಳ ಸಂಖ್ಯೆ ಮೂವತ್ತಾರಿದೆ. ಆದ್ದರಿಂದ ಎರಡು ದಾಳಗಳನ್ನು ಎಸೆದಾಗ ಮೊತ್ತ ಹತ್ತು ಬರ್ತಕ್ಕಂಥ ಸಂಭವನೀಯತೆ ಅದು ಮೂರು ಬಾಗ್ಲೆ ಮೂವತ್ತಾರು, ಮೂರು ಬಾಗ್ಲೆ ಮೂವತ್ತಾರನ್ನು ನಾನು ಬರ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಎರಡು ದಾಳಗಳಲ್ಲಿ ಮೊತ್ತ ಹನ್ನೊಂದು ಆಗುವ ಘಟನೆಗಳು, ಅಂದರೆ ಈ ಎರಡು ದಾಳಗಳನ್ನು ಎಸೆದರೆ ಮೊತ್ತ ಹನ್ನೊಂದು ಬರ್ತಕ್ಕಂಥ ಘಟನೆಗಳು. ಈ ಎಲ್ಲ ಘಟನೆಗಳನ್ನು ನಾವು ಗಮನಿಸಿದರೆ ನಮಗೆ ಮೊತ್ತ ಹನ್ನೊಂದು ಬರ್ತಕ್ಕಂಥ ಎರಡು ಘಟನೆಗಳು ನಮಗೆ ಸಿಗ್ತವೆ. ಐದು ಆರು ಕೂಡಿಸಿದರೆ ಹನ್ನೊಂದು ಆಗ್ತದೆ, ಆರು ಐದು ಕೂಡಿಸಿದರೆ ಹನ್ನೊಂದು ಆಗ್ತದೆ. ಆದ್ದರಿಂದ ಅನುಕೂಲಿತ ಫಲಿತಗಳ ಸಂಖ್ಯೆ ಎರಡು ಆಗ್ತದೆ ವಿದ್ಯಾರ್ಥಿಗಳೇ. ಎರಡು ಘಟನೆಗಳು ನಮಗೆ ಸಿಗ್ತವೆ. ಇದರ ಒಂದು ಸಂಭವನೀಯತೆಯನ್ನು ನಾವು ಕಂಡುಹಿಡಿಯೋಣ.
ಎರಡು ದಾಳಗಳಿಂದ ಮೊತ್ತ ಹನ್ನೊಂದು ಆಗುವ ಸಂಭವನೀಯತೆ is equal to ಇಲ್ಲಿ ಅನುಕೂಲಿತ ಫಲಿತಗಳ ಸಂಖ್ಯೆ ಎರಡಿದೆ, ಎರಡು ಬಾಗ್ಲೆ ಇಲ್ಲಿ ಒಟ್ಟು ಸಾಧ್ಯ ಫಲಿತಗಳ ಸಂಖ್ಯೆ ಮೂವತ್ತಾರಿದೆ. ಆದ್ದರಿಂದ ಎರಡು ಬಾಗ್ಲೆ ಮೂವತ್ತಾರು, ಎರಡು ಬಾಗ್ಲೆ ಮೂವತ್ತಾರನ್ನು ನಾನು ಬರ್ಕೊಂಡಿದ್ದೀನಿ. ವಿದ್ಯಾರ್ಥಿಗಳೇ, ಎರಡು ದಾಳಗಳನ್ನು ಎಸೆದಾಗ ಮೊತ್ತ ಹನ್ನೆರಡು ಬರ್ತಕ್ಕಂಥ ಸಂಭವನೀಯತೆ. ವಿದ್ಯಾರ್ಥಿಗಳೇ, ಅದು ಒಂದೇ ಒಂದು ಘಟನೆ ಆಗ್ತದೆ. ವಿದ್ಯಾರ್ಥಿಗಳೇ, ಆರು ಆರು ಈ ದಾಳಗಳನ್ನು ಎಸೆದಾಗ ಆರು ಆರು ಬಿದ್ದಾಗ ಮಾತ್ರ ಅದು ಮೊತ್ತ ಹನ್ನೆರಡು ಆಗ್ತದೆ. ಇಂಥ ಒಂದೇ ಒಂದು ಘಟನೆ ಇರೋದ್ರಿಂದ ಅದು ಏನಾಗ್ತದೆ, ಒಂದು ಬಾಗ್ಲೆ ಒಟ್ಟು ಸಾಧ್ಯ ಫಲಿತಗಳ ಸಂಖ್ಯೆ ಮೂವತ್ತಾರಿದೆ. ಆದ್ದರಿಂದ ಒಂದು ಬಾಗ್ಲೆ ಮೂವತ್ತಾರು ನಮಗೆ ಉತ್ತರ ಸಿಗ್ತದೆ. ಇದು ಒಂದು ದತ್ತದಲ್ಲಿ ಹಾಗೆ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಈ ಇಪ್ಪತ್ತೆರಡನೇ ಮುಖ್ಯ ಪ್ರಶ್ನೆಯಲ್ಲಿ ಎರಡನೇ ಪ್ರಶ್ನೆಯನ್ನು ಕೂಡ ಕೊಟ್ಟಿದ್ದಾನೆ. ಒಬ್ಬ ವಿದ್ಯಾರ್ಥಿಯು ಇಲ್ಲಿ ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಮತ್ತು ಹನ್ನೆರಡು ಎಂಬ ಹನ್ನೊಂದು ಸಾಧ್ಯ ಫಲಿತಗಳಿವೆ. ಆದ್ದರಿಂದ ಇವುಗಳಲ್ಲಿ ಪ್ರತಿಯೊಂದರ ಸಂಭವನೀಯತೆಯು ಒಂದು ಬಾಗ್ಲೆ ಹನ್ನೊಂದು ಎಂದು ವಾದಿಸುತ್ತಾನೆ. ನೀವು ಈ ವಾದವನ್ನು ಒಪ್ಪುತ್ತೀರಾ? ನಿಮ್ಮ ಉತ್ತರವನ್ನು ಸಮರ್ಥಿಸಿ ಅಂತ ಪ್ರಶ್ನೆಯನ್ನ ಕೊಟ್ಟಿದ್ದಾನೆ. ವಿದ್ಯಾರ್ಥಿಗಳೇ, ಎರಡು ದಾಳಗಳನ್ನು ನಾವು ಎಸೆದಾಗ ಬರ್ತಕ್ಕಂಥ ಸಂಭವನೀಯತೆ ಒಂದು ಬಾಗ್ಲೆ ಹನ್ನೊಂದೇ ಇದೆ ಅಂತ ಇಲ್ಲಿ ವಾದ ಮಾಡ್ತಾನೆ. ಆದ್ದರಿಂದ ನಾವೀಗ ಎಲ್ಲ ಒಂದು ಸಂಭವನೀಯತೆಯನ್ನು ನಾವು ಕಂಡು ಹಿಡಿದಾಗ ಇಲ್ಲಿ ಪ್ರತಿಯೊಂದರ ಸಂಭವನೀಯತೆ ಕೂಡ ಏನಾಗಿದೆ, ಬೇರೆ ಬೇರೆಯಾಗಿದೆ. ಆದ್ದರಿಂದ ಈ ಒಬ್ಬ ವಿದ್ಯಾರ್ಥಿಯ ಒಂದು ವಾದವನ್ನು ನಾವು ಒಪ್ಪಲು ಸಾಧ್ಯವಿಲ್ಲ. ಏಕೆಂದರೆ ವಿದ್ಯಾರ್ಥಿಗಳೇ, ಹನ್ನೊಂದು ಮೊತ್ತಗಳು ಸಮಾನ ಸಾಧ್ಯತೆಯವುಗಳಲ್ಲ ಅಂತ ತಾವು ಉತ್ತರವನ್ನ ಬರಿತೀರ. ವಿದ್ಯಾರ್ಥಿಗಳೇ, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಫ್ರೆಂಡ್ಸು ಕೂಡ ಈ ವಿಡಿಯೋನ ಶೇರ್ ಮಾಡಿ. ತಾವೇನಾದರೂ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ಆಲ್ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇದೇ ಅಭ್ಯಾಸದಲ್ಲಿರುವ ಉಳಿದಿರುವ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಬಿಡಿಸೋಣ.